Sankshipta Shri Shivapurana, Shri Shatarudra Samhita. ಕಾಲಭೈರವನ ಮಹಾತ್ಮ್ಯ, ವಿಶ್ವಾನರನ ತಪಸ್ಸು, ಶಿವನು ಪ್ರಸನ್ನನಾಗಿ ಅವನ ಪತ್ನಿ ಶುಚಿಷ್ಮತಿಯ ಗರ್ಭದಿಂದ ಪುತ್ರ ರೂಪದಿಂದ ಪ್ರಕಟನಾಗುವ ವರ ನೀಡುವುದು. ಅನಂತರ ಭಗವಾನ್ ಶಂಕರನ ಭೈರವಾವತಾರವನ್ನು ವರ್ಣಿಸುತ್ತಾ ನಂದೀಶ್ವರನು ಹೇಳಿದನು, ಮಹಾಮುನಿಯೇ, ಪರಮೇಶ್ವರ ಶಿವನು ಉತ್ತಮೋತ್ತಮ ಲೀಲೆಗಳನ್ನು ನಡೆಸುವವನು, ಸತ್ಪುರುಷರ ಪ್ರೇಮಿಯೂ ಆಗಿರುವನು. ಅವನು ಮಾರ್ಗಶೀರ್ಷ ಮಾಸದ ಕೃಷ್ಣ ಅಷ್ಟಮಿಯಂದು ಭೈರವ ರೂಪದಿಂದ ಅವತರಿಸಿದ್ದನು. ಅದಕ್ಕಾಗಿ ಮಾರ್ಗಶಿರ ಮಾಸದ ಕೃಷ್ಣಾಷ್ಟಮಿಯಂದು ಕಾಲಭೈರವನ ಸನ್ನಿಧಿಯಲ್ಲಿ ಉಪವಾಸ ಮಾಡಿ ರಾತ್ರಿಯಲ್ಲಿ ಜಾಗರಣೆ ಮಾಡುವವನು ಸಮಸ್ತ ಪಾಪಗಳಿಂದ ಮುಕ್ತನಾಗುತ್ತಾನೆ. ಬೇರೆಡೆಯಲ್ಲಿಯೂ ಭಕ್ತಿಪೂರ್ವಕ ಜಾಗರಣೆ ಸಹಿತ ಈ ವ್ರತವನ್ನು ಅನುಷ್ಠಾನ ಮಾಡುವವನೂ ಕೂಡ ಮಹಾಪಾಪಗಳಿಂದ ಮುಕ್ತನಾಗಿ ಸದ್ಗತಿಯನ್ನು ಪಡೆಯುವನು. ಲಕ್ಷ ಲಕ್ಷ ಜನ್ಮಗಳಲ್ಲಿ ಮನುಷ್ಯನು ಮಾಡಿದ ಪಾಪಗಳೆಲ್ಲವೂ ಕಾಲಭೈರವನ ದರ್ಶನದಿಂದ ತೊಳೆದು ಹೋಗುವುವು. ಕಾಲಭೈರವನ ಭಕ್ತರಿಗೆ ಅನಿಷ್ಟ ಬಗೆಯುವವನು ಈ ಜನ್ಮದಲ್ಲಿ ದುಃಖವನ್ನು ಅನುಭವಿಸಿ ಪುನಃ ದುರ್ಗತಿಯನ್ನು ಪಡೆಯುತ್ತಾನೆ. ವಿಶ್ವನಾಥನ ಭಕ್ತರಾಗಿದ್ದು ಕಾಲಭೈರವನ ಭಕ್ತಿಯನ್ನು ಮಾಡಿದವರಿಗೆ ಮಹಾ ದುಃಖವು ಪ್ರಾಪ್ತವಾಗುತ್ತದೆ. ಕಾಶಿಯಲ್ಲಿ ಇದರ ಪ್ರಭಾವ ವಿಶೇಷವಾಗಿರುತ್ತದೆ. ವಾರಣಾಸಿಯಲ್ಲಿ ನೆಲೆಸಿ ಕಾಲಭೈರವನನ್ನು ಭಜಿಸದವನ ಪಾಪಗಳು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯುತ್ತವೆ. ಕಾಶಿಯಲ್ಲಿ ಪ್ರತಿಯೊಂದು ಮಂಗಳವಾರದ ಕೃಷ್ಣಾಷ್ಟಮಿಯಂದು ಕಾಲರಾಜನ ಭಜನೆ ಪೂಜೆ ಮಾಡದವನ ಪುಣ್ಯವು ಕೃಷ್ಣ ಪಕ್ಷದ ಚಂದ್ರನಂತೆ ಕ್ಷೀಣವಾಗುವುದು. ಬಳಿಕ ನಂದೀಶ್ವರನು ವೀರಭದ್ರ ಹಾಗೂ ಶರಭಾವತಾರದ ವೃತ್ತಾಂತವನ್ನು ತಿಳಿಸಿ ಹೇಳಿದನು. ಬ್ರಹ್ಮಪುತ್ರರೇ, ಭಗವಾನ್ ಶಿವನು ಪ್ರಸನ್ನನಾಗಿ ವಿಶ್ವಾನರ ಮುನಿಯ ಮನೆಯಲ್ಲಿ ಹೇಗೆ ಅವತರಿಸಿದ್ದನು ಎಂಬ ಶಶಿಮೌಳಿಯ ಚರಿತ್ರವನ್ನು ನೀವು ಪ್ರೇಮಪೂರ್ವಕ ಶ್ರವಣಿಸಿರಿ. ಆಗ ಆ ತೇಜದ ನಿಧಿ ಅಗ್ನಿರೂಪಿ ಸರ್ವಾತ್ಮ ಪರಮಪ್ರಭು ಶಿವನು ಅಗ್ನಿಲೋಕದ ಅಧಿಪತಿಯಾಗಿ ಗೃಹಪತಿ ಹೆಸರಿನಿಂದ ಅವತರಿಸಿದ್ದನು. ಹಿಂದಿನ ಕಾಲದಲ್ಲಿ ನರ್ಮದೆಯ ರಮಣೀಯ ತಟದಲ್ಲಿ ನರ್ಮಪುರವೆಂಬ ನಗರವಿತ್ತು. ಅದೇ ನಗರದಲ್ಲಿ ವಿಶ್ವಾನರ ಎಂಬ ಓರ್ವ ಮುನಿಯು ವಾಸಿಸುತ್ತಿದ್ದನು. ಶಾಂಡಿಲ್ಯ ಗೋತ್ರಜನಾದ ಅವನು ಪರಮ ಪಾವನನು, ಪುಣ್ಯಾತ್ಮನು, ಶಿವಭಕ್ತನು, ಬ್ರಹ್ಮತೇಜದ ನಿಧಿಯು, ಜಿತೇಂದ್ರಿಯನೂ ಆಗಿದ್ದನು. ಬ್ರಹ್ಮಚರ್ಯಾಶ್ರಮದಲ್ಲಿ ಅವನಿಗೆ ಬಹಳ ನಿಷ್ಠೆಯಿದ್ದು ಸದಾ ಬ್ರಹ್ಮಯಜ್ಞದಲ್ಲಿ ತತ್ಪರನಾಗಿದ್ದನು. ಮತ್ತೆ ಅವನು ಶುಚಿಷ್ಮತಿ ಎಂಬ ಸದ್ಗುಣವತಿ ಕನ್ಯೆಯೊಂದಿಗೆ ವಿವಾಹವಾದನು. ಅವನು ಬ್ರಾಹ್ಮಣೋಚಿತ ಕರ್ಮಗಳನ್ನು ಮಾಡುತ್ತಾ ದೇವತೆಗಳಿಗೆ ಮತ್ತು ಪಿತೃಗಳಿಗೆ ಪ್ರಿಯವಾಗುವಂತೆ ಜೀವನ ನಡೆಸುತ್ತಿದ್ದನು. ಹೀಗೆ ಬಹಳ ಕಾಲ ಕಳೆದು ಹೋದಾಗ ಉತ್ತಮ ವ್ರತವನ್ನು ಪಾಲಿಸುವ ಅವನ ಪತ್ನಿ ಶುಚಿಷ್ಮತಿಯು ತನ್ನ ಪತಿಯಲ್ಲಿ ಹೇಳಿದಳು, ಪ್ರಾಣನಾಥ, ಸ್ತ್ರೀಯರಿಗೆ ಯೋಗ್ಯವಾದ ಆನಂದಪ್ರದ ಭೋಗಗಳೆಲ್ಲವನ್ನೂ ನಾನು ನಿಮ್ಮೊಂದಿಗೆ ಇದ್ದು ನಿಮ್ಮ ಕೃಪೆಯಿಂದ ಅನುಭವಿಸಿದೆನು. ಆದರೆ ಸ್ವಾಮಿ, ನನ್ನ ಹೃದಯದಲ್ಲಿ ಒಂದು ಲಾಲಸೆ ಬಹಳ ಕಾಲದಿಂದ ತುಂಬಿದೆ. ಅದು ಗೃಹಸ್ಥರಿಗೆ ಉಚಿತವೂ ಆಗಿದೆ. ಅದನ್ನು ತಾವು ಪೂರ್ಣ ಮಾಡುವ ಕೃಪೆ ಮಾಡಬೇಕು. ಸ್ವಾಮಿಯೇ, ನಾನು ವರವನ್ನು ಪಡೆಯಲು ಯೋಗ್ಯಳಾಗಿದ್ದರೆ, ನೀವು ನನಗೆ ವರವನ್ನು ಕೊಡಲು ಬಯಸುವುದಾದರೆ ನನಗೆ ಮಹೇಶ್ವರನಂಥ ಪುತ್ರನನ್ನು ಕರುಣಿಸಿರಿ. ಇದಲ್ಲದೆ ಬೇರೇನನ್ನೂ ನಾನು ಬಯಸುವುದಿಲ್ಲ. ನಂದೀಶ್ವರರು ಹೇಳುತ್ತಾರೆ, ಮುನಿಯೇ, ಪತ್ನಿಯ ಮಾತನ್ನು ಕೇಳಿ ಪವಿತ್ರ ವ್ರತಪರಾಯಣ ಬ್ರಾಹ್ಮಣ ವಿಶ್ವಾನರನು ಕ್ಷಣಕಾಲ ಸಮಾಧಿಸ್ಥನಾಗಿ ಮನಸ್ಸಿನಲ್ಲಿ ಹೀಗೆ ವಿಚಾರ ಮಾಡತೊಡಗಿದನು. ಆಹಾ, ನನ್ನ ಈ ಸೂಕ್ಷ್ಮಾಂಗಿ ಪತ್ನಿಯು ಎಂಥ ದುರ್ಲಭವಾದ ವರವನ್ನು ಕೇಳಿಬಿಟ್ಟಳು. ಇದಾದರೂ ನನ್ನ ಮನೋರಥ ಪಥದಿಂದ ಬಹಳ ದೂರವಾದುದು. ಇರಲಿ, ಶಿವನಾದರೋ ಎಲ್ಲವನ್ನೂ ಮಾಡುವುದರಲ್ಲಿ ಸಮರ್ಥನಾಗಿರುವನು. ಆ ಶಂಭುವೇ ಈಕೆಯ ಮುಖದಲ್ಲಿ ಕುಳಿತು ವಾಣಿರೂಪದಿಂದ ಇಂಥ ಮಾತನ್ನು ಆಡಿಸಿದಂತೆ ಅನ್ನಿಸುತ್ತದೆ. ಇಲ್ಲದಿದ್ದರೆ ಬೇರೆ ಯಾರು ಹೀಗೆ ಮಾಡುವುದರಲ್ಲಿ ಸಮರ್ಥವಿರುವನು? ಅನಂತರ ಆ ಏಕಪತ್ನಿ ವ್ರತಿ ಮುನಿ ವಿಶ್ವಾನರನು ಪತ್ನಿಗೆ ಆಶ್ವಾಸನೆಯನ್ನಿತ್ತು ವಾರಣಾಸಿಗೆ ಹೋಗಿ ಘೋರ ತಪಸ್ಸಿನ ಮೂಲಕ ಭಗವಾನ್ ಶಿವನ ವೀರೇಶ ಲಿಂಗವನ್ನು ಆರಾಧಿಸತೊಡಗಿದನು. ಹೀಗೆ ಅವನು ಒಂದು ವರ್ಷದವರೆಗೆ ಭಕ್ತಿಯಿಂದ ಉತ್ತಮ ವೀರೇಶಲಿಂಗವನ್ನು ತ್ರಿಕಾಲಗಳಲ್ಲಿ ಅರ್ಚಿಸುತ್ತಾ ಅದ್ಭುತ ತಪಸ್ಸನ್ನು ಮಾಡಿದನು. ಹದಿಮೂರನೆಯ ತಿಂಗಳು ಬಂದಾಗ ಒಂದು ದಿನ ಆ ದ್ವಿಜವರನು ಪ್ರಾತಃಕಾಲ ತ್ರಿಪಥಗಾಮಿನಿ ಗಂಗೆಯಲ್ಲಿ ಸ್ನಾನ ಮಾಡಿ ವೀರೇಶಲಿಂಗದ ಹತ್ತಿರ ಬರುತ್ತಿರುವಂತೆಯೇ ಆ ತಪೋಧನನಿಗೆ ಆ ಲಿಂಗದ ಮಧ್ಯದಲ್ಲಿ ಒಂದು ಎಂಟು ವರ್ಷದ ವಿಭೂತಿಭೂಷಿತ ಬಾಲಕನು ಕಂಡುಬಂದನು. ಆ ನಗ್ನ ಶಿಶುವಿನ ಕಣ್ಣುಗಳು ಕಿವಿಗಳವರೆಗೆ ಚಾಚಿದ್ದವು. ತುಟಿಗಳಲ್ಲಿ ಕಡುಕೆಂಪು ಬಣ್ಣವು ಹೊಳೆಯುತ್ತಿತ್ತು. ತಲೆಯಲ್ಲಿ ಪಿಂಗಳ ಸುಂದರ ಜಟೆಯು ಸುಶೋಭಿತವಾಗಿತ್ತು. ಅವನು ಶೈಶವೋಚಿತ ಅಲಂಕಾರಗಳನ್ನು ಮತ್ತು ಚಿತಾಭಸ್ಮವನ್ನು ಧರಿಸಿದ್ದನು ಹಾಗೂ ಲೀಲೆಯಿಂದ ನಗುತ್ತಾ ಶ್ರುತಿ ಸೂಕ್ತಗಳನ್ನು ಪಠಿಸುತ್ತಿದ್ದನು. ಆ ಬಾಲಕನನ್ನು ನೋಡಿ ವಿಶ್ವಾನರ ಮುನಿಯು ಕೃತಾರ್ಥನಾದನು. ಆನಂದದಿಂದಾಗಿ ಅವನ ಶರೀರ ರೋಮಾಂಚಿತವಾಗಿ ಪದೇ ಪದೇ ನಮೋ ನಮಃ ಎಂಬ ಉದ್ಗಾರಗಳು ಹೊರಬಿದ್ದವು. ಮತ್ತೆ ಅವನು ಅಭಿಲಾಷೆಯನ್ನು ಪೂರ್ಣಗೊಳಿಸುವ ಎಂಟು ಪದ್ಯಗಳಿಂದ ಬಾಲರೂಪಿ ಪರಮಾನಂದ ಸ್ವರೂಪ ಶಂಭುವನ್ನು ಸ್ತುತಿಸತೊಡಗಿದನು. ವಿಶ್ವಾನರನು ಹೇಳಿದನು, ಭಗವಂತನೇ, ನೀನು ಏಕಮಾತ್ರ ಅದ್ವಿತೀಯ ಬ್ರಹ್ಮನಾಗಿರುವೆ. ಇವೆಲ್ಲ ಜಗತ್ತು ನಿನ್ನದೇ ಸ್ವರೂಪವಾಗಿದೆ. ಇಲ್ಲಿ ಅನೇಕವೆಂಬುದೂ ಏನೂ ಇಲ್ಲ. ಏಕಮಾತ್ರ ರುದ್ರನಲ್ಲದೆ ಬೇರೆ ಯಾರ ಸತ್ತೆಯೂ ಇಲ್ಲ. ಇದು ಖಂಡಿತವಾಗಿ ಸತ್ಯವಾಗಿದೆ. ಅದಕ್ಕಾಗಿ ನಾನು ನಿನ್ನಲ್ಲಿ ಶರಣಾಗಿದ್ದೇನೆ. ಶಂಭುವೇ, ನೀನೇ ಎಲ್ಲರ ಕರ್ತ ಹರ್ತ ಆಗಿದ್ದು ಆತ್ಮಧರ್ಮ ಒಂದೇ ಆಗಿದ್ದರೂ ಅನೇಕ ರೂಪದಿಂದ ಕಂಡುಬರುವಂತೆಯೇ ನೀನು ಏಕರೂಪನಾಗಿ ನಾನಾ ರೂಪದಲ್ಲಿ ವ್ಯಾಪ್ತನಾಗಿರುವೆ. ಹೀಗಿದ್ದರೂ ನೀನು ರೂಪರಹಿತನಾಗಿರುವೆ. ಅದಕ್ಕಾಗಿ ಈಶ್ವರನಾದ ನಿನ್ನನ್ನು ಬಿಟ್ಟು ನಾನು ಬೇರೆ ಯಾರಿಗೂ ಶರಣಾಗುವುದಿಲ್ಲ.
ಹಗ್ಗದಲ್ಲಿ ಸರ್ಪ, ಚಿಪ್ಪಿನಲ್ಲಿ ಬೆಳ್ಳಿ, ಬಿಸಿಲ್ಗುದುರೆಯಲ್ಲಿ ಜಲಪ್ರವಾಹ ಇವುಗಳು ಮಿಥ್ಯೆಗಳಾಗಿರುವಂತೆಯೇ ಜ್ಞಾನದಿಂದ ನೋಡಿದಾಗ ಈ ವಿಶ್ವ ಪ್ರಪಂಚವು ಮಿಥ್ಯೆಯಾಗಿ ಭಾಸಿತವಾಗುತ್ತದೆ. ಅಂಥ ಮಹೇಶ್ವರನಲ್ಲಿ ನಾನು ಶರಣಾಗುತ್ತೇನೆ. ಶಂಭೋ, ನೀರಿನಲ್ಲಿರುವ ಶೀತಲತೆ, ಅಗ್ನಿಯಲ್ಲಿರುವ ದಾಹಕತೆ, ಸೂರ್ಯನಲ್ಲಿರುವ ಉಷ್ಣತೆ, ಚಂದ್ರನಲ್ಲಿ ಆಹ್ಲಾದ, ಹೂವಿನಲ್ಲಿ ಸುಗಂಧ, ಹಾಲಿನಲ್ಲಿ ತುಪ್ಪ ಇರುವುದು ನಿನ್ನ ಸ್ವರೂಪವೇ ಆಗಿದೆ. ಆದ್ದರಿಂದ ನಾನು ನಿನ್ನಲ್ಲಿ ಶರಣಾಗಿದ್ದೇನೆ. ನೀನು ಕಿವಿಗಳಿಲ್ಲದೆ ಶಬ್ದವನ್ನು ಕೇಳಬಲ್ಲೆ, ಮೂಗಿಲ್ಲದೆ ಮೂಸಿ ನೋಡಬಲ್ಲೆ, ಕಾಲಿಲ್ಲದೆ ನಡೆಯಬಲ್ಲೆ, ಕಣ್ಣುಗಳಿಲ್ಲದೆ ನೋಡಬಲ್ಲೆ, ನಾಲಿಗೆ ಇಲ್ಲದೆಯೇ ಎಲ್ಲ ರಸಗಳನ್ನು ಸವಿಯಬಲ್ಲೆ. ನಿನ್ನನ್ನು ಸರಿಯಾಗಿ ಯಾರು ತಾನೇ ಅರಿಯಬಲ್ಲನು? ಅದಕ್ಕಾಗಿ ನಾನು ನಿನಗೆ ಶರಣಾಗಿದ್ದೇನೆ. ಈಶನೇ, ನಿನ್ನ ರಹಸ್ಯವನ್ನು ವೇದಗಳಾಗಲಿ, ವಿಷ್ಣುವಾಗಲಿ, ಅಖಿಲ ವಿಶ್ವದ ವಿಧಾತನಾಗಲಿ, ಯೋಗೀಂದ್ರರಾಗಲಿ, ಇಂದ್ರಾದಿ ದೇವತೆಗಳಾಗಲಿ ತಿಳಿಯಲಾರರು. ಆದರೂ ನಿನ್ನ ಭಕ್ತನಾದವನು ಅದನ್ನು ತಿಳಿದುಕೊಳ್ಳುವನು. ಆದ್ದರಿಂದ ನಾನು ನಿನ್ನಲ್ಲಿ ಶರಣಾಗಿದ್ದೇನೆ. ಈಶನೇ, ನಿನಗೆ ಗೋತ್ರವಾಗಲಿ, ಜನ್ಮವಾಗಲಿ, ನಾಮವಾಗಲಿ, ರೂಪವಾಗಲಿ, ಶೀಲವಾಗಲಿ, ದೇಶವಾಗಲಿ ಯಾವುದೂ ಇಲ್ಲ. ಹೀಗಿದ್ದರೂ ನೀನು ಮೂರು ಲೋಕದ ಅಧೀಶ್ವರ ಹಾಗೂ ಸಮಸ್ತ ಕಾಮನೆಗಳನ್ನು ಪೂರ್ಣ ಮಾಡುವವನಾಗಿರುವೆ. ಆದ್ದರಿಂದ ನಾನು ನಿನ್ನನ್ನು ಭಜಿಸುತ್ತೇನೆ. ಸ್ಮರಹರನೇ, ನೀನು ಸರ್ವಸ್ವರೂಪನಾಗಿರುವೆ. ಈ ಇಡೀ ವಿಶ್ವ ಪ್ರಪಂಚವು ನಿನ್ನಿಂದಲೇ ಪ್ರಕಟವಾಗಿದೆ. ನೀನು ಗೌರಿಯ ಪ್ರಾಣನಾಥನು, ದಿಗಂಬರನು, ಪರಮಶಾಂತನೂ ಆಗಿರುವೆ. ಬಾಲ್ಯ, ಯೌವನ, ವೃದ್ಧಾಪ್ಯ ರೂಪಗಳಲ್ಲಿ ನೀನೇ ಇರುವೆ. ನೀನು ವ್ಯಾಪ್ತನಲ್ಲದ ಯಾವ ವಸ್ತು ತಾನೇ ಇದೆ? ಆದ್ದರಿಂದ ನಾನು ನಿನ್ನ ಚರಣಗಳಲ್ಲಿ ನತಮಸ್ತಕನಾಗಿರುವೆನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಸ್ತುತಿಸಿ ವಿಪ್ರವರ ವಿಶ್ವಾನರನು ಕೈ ಮುಗಿದು ಭೂಮಿಯ ಮೇಲೆ ಬೀಳುವವನಿದ್ದಾಗ ಸಂಪೂರ್ಣ ವೃದ್ಧರಿಗೂ ವೃದ್ಧನಾದ ಬಾಲರೂಪಧಾರಿ ಶಿವನು ಪರಮಹರ್ಷಿತನಾಗಿ ಆ ಭೂಸುರನಲ್ಲಿ ನುಡಿದನು. ಬಾಲರೂಪಿ ಶಿವನು ಹೇಳಿದನು, ಮುನಿಶ್ರೇಷ್ಠ ವಿಶ್ವಾನರನೇ, ನೀನು ಇಂದು ನನ್ನನ್ನು ಸಂತುಷ್ಟಗೊಳಿಸಿರುವೆ. ವಿಪ್ರನೇ, ನನ್ನ ಮನಸ್ಸು ಪ್ರಸನ್ನವಾಗಿದೆ. ಆದ್ದರಿಂದ ಈಗ ನೀನು ಉತ್ತಮ ವರವನ್ನು ಕೇಳು. ಹೀಗೆ ಹೇಳಿ ಮುನಿಶ್ರೇಷ್ಠ ವಿಶ್ವಾನರನು ಕೃತಕೃತ್ಯನಾದನು. ಅವನ ಮನಸ್ಸು ಹರ್ಷಮಗ್ನವಾಯಿತು. ಆಗ ಅವನು ಎದ್ದು ಬಾಲರೂಪಧಾರಿ ಶಿವನಲ್ಲಿ ಇಂತೆಂದನು. ವಿಶ್ವಾನರನು ಹೇಳಿದನು, ಪ್ರಭಾವಶಾಲಿ ಮಹೇಶ್ವರನೇ, ನೀನಾದರೂ ಸರ್ವಾಂತರ್ಯಾಮಿಯೂ ಐಶ್ವರ್ಯ ಸಂಪನ್ನನೂ ಶರ್ವನೂ ಭಕ್ತರಿಗೆ ಎಲ್ಲವನ್ನೂ ಕೊಡುವವನೂ ಆಗಿರುವೆ. ಸರ್ವಜ್ಞನಾದ ನಿನ್ನಲ್ಲಿ ಯಾವ ಮಾತು ತಾನೇ ಅಡಗಿದೆ? ಹೀಗಿದ್ದರೂ ನೀನು ನನ್ನನ್ನು ದೀನತೆಯನ್ನು ಪ್ರಕಟಿಸುವ ಬೇಡುವಿಕೆಯ ಕಡೆಗೆ ಏಕೆ ಆಕರ್ಷಿತಗೊಳಿಸುವೆ? ಮಹೇಶನೇ, ಹೀಗೆ ತಿಳಿದುಕೊಂಡು ನಿನ್ನ ಇಚ್ಛೆಯಿದ್ದಂತೆ ಮಾಡು.
ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಪವಿತ್ರ ವ್ರತದಲ್ಲಿ ತತ್ಪರನಾದ ವಿಶ್ವಾನರನ ಮಾತನ್ನು ಕೇಳಿ ಪಾವನ ಶಿಶುರೂಪಧಾರಿ ಮಹಾದೇವನು ನಕ್ಕು ವಿಶ್ವಾನರನಲ್ಲಿ ಹೇಳುತ್ತಾನೆ, ಶುಚೆ, ನೀನು ನಿನ್ನ ಹೃದಯದಲ್ಲಿ ಪತ್ನಿ ಶುಚಿಷ್ಮತಿಯ ಕುರಿತು ಇಟ್ಟುಕೊಂಡ ಅಭಿಲಾಷೆಯು ಖಂಡಿತವಾಗಿ ಸ್ವಲ್ಪವೇ ಸಮಯದಲ್ಲಿ ಪೂರ್ಣವಾಗುವುದು. ಮಹಾಮತಿಯೇ, ನಾನು ಶುಚಿಷ್ಮತಿಯ ಗರ್ಭದಿಂದ ನಿನ್ನ ಪುತ್ರನಾಗಿ ಪ್ರಕಟನಾಗುವೆನು. ಆಗ ನನ್ನ ಹೆಸರು ಗೃಹಪತಿ ಎಂದಾಗುವುದು. ನಾನು ಪರಮ ಪಾವನ ಹಾಗೂ ಸಮಸ್ತ ದೇವತೆಗಳಿಗೆ ಪ್ರಿಯನಾಗುವೆನು. ಒಂದು ವರ್ಷದವರೆಗೆ ಶಿವನ ಸನ್ನಿಧಿಯಲ್ಲಿ ನಿನ್ನಿಂದ ಹೇಳಲ್ಪಟ್ಟ ಈ ಪುಣ್ಯಮಯ ಅಭಿಲಾಷಾಷ್ಟಕ ಸ್ತೋತ್ರವನ್ನು ಮೂರು ಕಾಲಗಳಲ್ಲಿಯೂ ಪಠಿಸುವವನ ಎಲ್ಲ ಅಭಿಲಾಷೆಗಳು ಪೂರ್ಣವಾಗುವುವು. ಈ ಸ್ತೋತ್ರ ಪಾಠವು ಪುತ್ರ ಪೌತ್ರ ಧನವನ್ನು ಕೊಡುವುದು, ಸರ್ವಥಾ ಶಾಂತಿಕಾರಕವು, ಎಲ್ಲ ವಿಪತ್ತುಗಳ ವಿನಾಶಕವು, ಸ್ವರ್ಗ ಮತ್ತು ಮೋಕ್ಷರೂಪಿ ಸಂಪತ್ತಿಯ ಕರ್ತೃವು, ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವುದೂ ಆಗಿದೆ. ನಿಸ್ಸಂದೇಹವಾಗಿ ಇದೊಂದೇ ಸಮಸ್ತ ಸ್ತೋತ್ರಗಳಿಗೆ ಸಮಾನವಾಗಿದೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಇಷ್ಟು ಹೇಳಿ ಸತ್ಪುರುಷರ ಗತಿಯಾದ ಬಾಲರೂಪಧಾರಿ ಶಂಭುವು ಅಂತರ್ಧಾನನಾದನು. ಆಗ ವಿಪ್ರವರ ವಿಶ್ವಾನರನು ಸಂತೋಷ ಚಿತ್ತದಿಂದ ತನ್ನ ಮನೆಗೆ ಮರಳಿದನು.